ಏನು ವಿಚಾರ, ಏನಕ್ಕೆ ಇಷ್ಟು ನಿಷೇಧ, ಏನು ಸಮಸ್ಯೆ?
ನಿನ್ನೆ ಅಷ್ಟೇ ರಮೇಶ್ ಮಾಲಿ ಅಂತಕ್ಕಂಥ ವ್ಯಕ್ತಿ, ಮೋಡಾರಾಮ್ ಅಂತಕ್ಕಂಥ ವ್ಯಕ್ತಿಯ ಐದು ಜನ ಮಕ್ಕಳಲ್ಲಿ ಈತ ಕೂಡ ರಮೇಶ್ ಮಾಲಿ ಅಂತಕ್ಕಂಥ ಒಬ್ಬ ಮಗ. ಆ ಮೋಡಾರಾಮ್ ಮತ್ತು ಐದು ಜನ ಮಕ್ಕಳ ಮೇಲೆ ಮೈಸೂರಿನಲ್ಲಿ ವಿವಿಧ ಠಾಣೆಗಳಲ್ಲಿ ಬ್ಲ್ಯಾಕ್ ಮೇಲ್ ಮಾಡಿರ್ತಕ್ಕಂಥದ್ದು ಮತ್ತು ಸಾರ್ವಜನಿಕರಿಗೆ ತೊಂದರೆ ಕೊಟ್ಟಿರ್ತಕ್ಕಂಥದ್ದು, ಉದ್ಯಮಿಗಳಿಗೆ ತೊಂದರೆ ಕೊಟ್ಟಿರ್ತಕ್ಕಂಥ ಕೇಸ್ಗಳಿಗಾಗಿದೆ. ಆ ಕುಟುಂಬದ ಐದು ಜನ ಸಹೋದರರಿಂದ ಮತ್ತು ಮೋಡಾರಾಮಿಂದ ಬಹುಶಃ ನಾವು ನಿಂತಿರ್ತಕ್ಕಂಥ ದೇವಸ್ಥಾನ ತ್ರಿಪುರಾ ಭೈರವಿ ಮಠ ಆಂಜನೇಯ ಸ್ವಾಮಿ ದೇವಸ್ಥಾನ ಮುನ್ನೂರು ವರ್ಷಕ್ಕೂ ಹೆಚ್ಚು ಇತಿಹಾಸ ಇರ್ತಕ್ಕಂಥ ಈ ದೇವಸ್ಥಾನವನ್ನೇ ನಲವತ್ತು ವರ್ಷದ ಗರ್ಭಗುಡಿ ಮತ್ತು ದೇವಾಲಯಕ್ಕೆ ಬೀಗ ಹಾಕೊಂಡು ಇಲ್ಲಿ ಗೋಡನ್ ಮಾಡ್ಕೊಂಡಿದ್ರು. ನಾನು ನಗರ ಪಾಲಿಕೆ ಸದಸ್ಯನಾದಾಗ ಸಾರ್ವಜನಿಕ ದೂರ ಮೇರೆಗೆ ಇದನ್ನು ತಗ್ಸಿ ಇದನ್ನು ತೆರವುಗೊಳಿಸಿ ದೇವಸ್ಥಾನಕ್ಕೆ ಹಸ್ತಾಂತರ ಮಾಡಿಕೊಟ್ಟಿದ್ದೀವಿ. ಈ ಕುಟುಂಬದವ್ರು ಯಾವ ರೀತಿ ಅಂತ ಹೇಳಿದ್ರೆ ದೇವಾಲಯ ಆಸ್ತಿಗಳನ್ನ ಅತಿಕ್ರಮಿಸ್ಕೊಳ್ಳೋದು, ಬಡವರುಗಳು ಯಾರಿರ್ತಾರೆ, ನಿರ್ಗತಿಕರು ಯಾರಿರ್ತಾರೆ ಅವರ ಜಾಗ ಹೋಗಿ ಕೂತ್ಕೊಳ್ತಕ್ಕಂಥದ್ದು, ಮತ್ತು ಯಾರು ವ್ಯವಹಾರಗಳನ್ನ ಮಾಡ್ತಾರೆ ಅಂಗಡಿ ಮುಂಗಟ್ಟಿನಲ್ಲಿ, ಆತನೇ ಪ್ಲಾಸ್ಟಿಕ್ ಫ್ಯಾಕ್ಟ್ರಿ ಇಟ್ಕೊಂಡಿದ್ದಾನೆ ರಮೇಶ್ ಮಲ್ಲಿ. ನನ್ನ ಹತ್ರ ಪ್ಲಾಸ್ಟಿಕ್ ತೊಗೊಬೇಕು, ನೀವು ಬೇರೆ ಹತ್ರ ತೊಗೊಂಡ್ರೆ ನಾನು ಪ್ಲಾಸ್ಟಿಕ್ ಇಡಿಸ್ತೀನಿ ಅಂತ ಹೇಳಿದಾನೆ. ಪೊಲ್ಯೂಷನ್ ಬೋರ್ಡು ಕಂಪ್ಲೇಂಟ್ ಕೊಡ್ತಕ್ಕಂಥದ್ದು, ಕಾರ್ಪೊರೇಷನ್ ಕಂಪ್ಲೇಂಟ್ ಕೊಡ್ತಕ್ಕಂಥದ್ದು, ಯಾರ ವ್ಯಕ್ತಿಗಳು ಬಿಲ್ಡಿಂಗ್ ಕಟ್ಟಂಥ ಸಂದರ್ಭದಲ್ಲಿ ಆ ಪ್ಲ್ಯಾನ್ನ ಆರ್ ಟಿ ಎಲ್ ತಗೊಳ್ತಕ್ಕಂಥದ್ದು, ಆರ್ ಟಿ ಎಲ್ ತಗೊಂಡಿದ್ದಾನೆ, ಆ ಬಿಲ್ಡಿಂಗ್ ಕಟ್ಟಡ ಕಟ್ಟಂಥವ್ರು ಹೋಗಿದ್ದಾನೆ, ಅದನ್ನು ತೋರಿಸಿ ಬ್ಲ್ಯಾಕ್ ಮೇಲ್ ಮಾಡ್ತಕ್ಕಂಥದ್ದು, ದುಡ್ಡು ಕೇಳ್ತಕ್ಕಂಥದ್ದು, ಇಡೀ ಜೀವಮಾನ ಕೂಡ ಇದನ್ನೇ ನಡೆಸ್ಕೊಂಡ್ ಬಂದಿರತಕ್ಕಂಥ ಈ ಕುಟುಂಬದವರು ನಿನ್ನೆ ಬಬುತಾರಾಮ್ ಅಂತೇಳಿ ಮಧು ಪ್ಲಾಸ್ಟಿಕ್ ಅಂಗಡಿಯ ಒಬ್ಬ ಮಾಲೀಕನಿಗೆ ರಾತ್ರಿ ಹತ್ತು ಗಂಟೆಗೆ ಬಂದು ವಿಡಿಯೋ ಮಾಡಿಕೊಂಡು ಅವನು ಕೂಡ ಅವ್ರ ಅಂಗಡಿಲಿರ್ತಕ್ಕಂಥ ಹುಡುಗರಿಗೆಲ್ಲ ಎದುರಿಸಿ, ನೀವು ಒಂದು ಲಕ್ಷ ದುಡ್ಡು ಕೊಡಲಿಲ್ಲ ಅಂತ ಹೇಳಿದ್ರೆ ನಿಮ್ಮ ಮೇಲೆ ನಾನು ಏನು ನಗರ ಪಾಲಿಕೆಗೆ ಮತ್ತು ಪೊಲ್ಯೂಷನ್ ಬೋರ್ಡ್ಗೆ ಕಂಪ್ಲೇಂಟ್ ಮಾಡ್ತೀನಿ, ನಿಮ್ಮ ಅಂಗಡಿ ಕ್ಲೋಸ್ ಮಾಡಿಸ್ತೀನಿ ಅಂತ ಹೇಳಿದ್ದಾನೆ. ಈ ರೀತಿ ಟಾರ್ಚರ್ ಕೊಟ್ಟಿರ್ತಾನೆ. ಆ ಸಂದರ್ಭದಲ್ಲಿ ಅವ್ರ ರೀತಿ ಪ್ರಶ್ನೆ ಮಾಡಿದಾಗ ಪದೇ ಪದೇ ನಮ್ಗೆ ಯಾಕೆ ಹಿಂಗೆ ತೊಂದರೆ ಕೊಡ್ತೀಯ ಅಂದಾಗ ಆತನ ಮೇಲೆ ಹಲ್ಲೆ ಮಾಡಿದ್ದಾನೆ. ಮಧ್ಯದ ಹಲ್ಲೆ ಮಾಡಿದಂಥ ಸಂದರ್ಭದಲ್ಲಿ ಗ್ರೈಂಡರ್ ಮಿಷಿನ್ನು ಏನು ಇದು ಡೋರ್ಗಳು ಕಟ್ ಮಾಡ್ತಲ್ಲ ಬೀಗಗಳನ್ನ, ಆ ಆಟೋ ಮಿಷಿನ್ ತಂದಿದ್ದಾನೆ. ಅವನಿಗೆ ಇದರಲ್ಲಿ ನಿನ್ನ ಕತ್ತರಿಸ್ತೀನಿ ಅಂತಕ್ಕಂಥ ತೋರಿಸ್ತಕ್ಕಂಥದ್ದು. ಆ ವಿಚಾರಗಳು ತಿಳಿದಂಥ ಸಂದರ್ಭದಲ್ಲಿ ದೇವರಾಜ ಮೊಹಲ್ಲದ ನಿವಾಸಿಗಳು ಒಂದು ಐವತ್ತರವತ್ತು ಜನ ಸೇರಿಕೊಂಡು ನನಗೂ ಫೋನ್ ಮಾಡಿದಾಗ ನಾನು ಬಂದು ಆತನ ನನಗೆ ಹೇಳ್ತೀನಿ ಈ ಥರ ಎಲ್ಲ ಮಾಡಬೇಡ ಅಂತೇಳಿ. ಆದರೂ ಕೂಡ ನನ್ನ ಮೇಲೂ ಕೂಡ ಅವನು ಒಂದು ಹಲ್ಲೆ ಮಾಡ್ತಕ್ಕಂಥ ಪ್ರಯತ್ನ ಮಾಡಿದಾಗ ದೇವರಾಜ ಮೊಹಲ್ಲದ ನಿವಾಸಿಗಳು ಮತ್ತು ಇಲ್ಲಿರ್ತಕ್ಕಂಥ ಒಂದಷ್ಟು ಜನ ಸೇರಿ ಅವ್ನು ಬಂದಂಥ ಕಾರಲ್ಲಿ ಅವನು ಮತ್ತು ಅವನ ಮಗ, ಆ ಮಗನ ಇಬ್ಬರನ್ನೂ ಕೂಡ ಕರ್ಕೊಂಡೋಗಿದ್ದಾನೆ. ದೇವರಾಜ್ ಸ್ಟೇಷನ್ ಬಿಟ್ಟಿದ್ದೀವಿ ಮತ್ತು ಆತನ ಮೇಲೆ ಕೇಸ್ ಆಗಿದೆ. ಈಗ ಪೊಲೀಸ್ ಅವರ ಪ್ರಕ್ರಿಯೆ ಏನಿದೆ ಕಾನೂನು ಪ್ರಕ್ರಿಯೆಯಲ್ಲಿ ಅವರನ್ನ ನೋಡ್ಕೊತಾ ಇದ್ದಾರೆ. ಒಂದು ಇವತ್ತು ಬೆಳಗ್ಗೆನೆ ಏನು ಶಿವರಾಂಪೇಟೆ, ಸಂತೆಪೇಟೆ, ಬಂಡಿಬಳೆಯ, ಕೆ ಟಿ ಸ್ಟ್ರೀಟು ಬಹುತೇಕ ಉದ್ಯಮಿಗಳು ಇವತ್ತು ಹೆಚ್ಚು ಕಮ್ಮಿ ಒಂದು ಸಾವಿರಕ್ಕೂ ಹೆಚ್ಚು ಜನ ಉದ್ಯಮಿಗಳು ಅವರ ಅಂಗಡಿ ಮುಂಗಟ್ಟುಗಳನ್ನು ಬೀಗ ಹಾಕಿ ಆತನ ಕುಟುಂಬ ಐದು ಜನ ಸಹೋದರರು ಮತ್ತೆ ಆತನ ತಂದೆ ಮೋಡಾರಾಮನ್ನ ಮೈಸೂರಿನಿಂದ ಆತನ ಗಡಿಪಾರು ಮಾಡಿ ಅಂತಕ್ಕಂಥ ವಿಚಾರವಾಗಿ ಈಗಾಗಲೇ ದೇವರಾಜ್ ಟಾಲಿ ಪೊಲೀಸ್ ಠಾಣೆಗೂ ಕೂಡ ದೂರನ್ನ ಸಲ್ಲಿಸಿದ್ದಾರೆ. ವೈಯಕ್ತಿಕವಾಗಿ ಎಲ್ಲರೂ ಸಾರ್ವಜನಿಕವಾಗಿ ದೂರನ್ನು ಸಲ್ಲಿಸಿದ್ದಾರೆ. ದೇವರಾಜ ಮೊಹಲ್ಲದ ನಿವಾಸಿಗಳು ಕೂಡ ನಾಳೆ ದೂರನ್ನ ಸಲ್ಲಿಸ್ತಕ್ಕಂಥದ್ದು ಕೆಲಸ ನಾವು ಮಾಡ್ತಾ ಇದೀವಿ ನಾವು. ಯಾಕಂದ್ರೆ ಎಲ್ಲೋ ಒಂದ್ ಕಡೆ ಈತ ಅಶಾಂತಿಯನ್ನ ಮೂಡಿಸ್ತಕ್ಕಂಥ ವ್ಯವಸ್ಥೆ ಮಾಡ್ತಿರ್ತಕ್ಕಂಥ ವ್ಯಕ್ತಿಗಳಿಂದ ಮೈಸೂರಿಗೆ ಒಂದು ಕೆಟ್ಟ ಹೆಸರು ಬರಬಾರ್ದು ಅಂತಕ್ಕಂಥ ನಾಳೆ ಮುಂದಿನ ದಿನಗಳಲ್ಲಿ ಕ್ರೈಮ್ ಜಾಸ್ತಿ ಆಗುತ್ತೆ ಇಂಥವ್ರು ಇದ್ರೆ. ಹಾಗಾಗಿ ಇವ್ರ ಬಗ್ಗೆ ಕ್ರಮ ತಗೋಬೇಕು ಅಂತ ಪೊಲೀಸ್ ಇಲಾಖೆಯವರಿಗೆ ನಾವು ಈಗಾಗಲೇ ಮನವಿ ಮಾಡಿದ್ದೀವಿ. ಸಾರ್ವಜನಿಕರ ಪರವಾಗಿ ಮಾಧ್ಯಮದ ಮುಖಾಂತರ ನಾನು ಪೊಲೀಸ್ ಇಲಾಖೆಯವ್ರಿಗೆ ಮನವಿ ಮಾಡೋದು, ಇಂಥ ದುಷ್ಟರಿಗೆ ನೀವು ಕಾನೂನಿನ ಚೌಕಟ್ಟಲ್ಲಿ ಏನು ಶಿಕ್ಷಣೆ ಶಿಕ್ಷೆ ಕೊಡ್ಬೋದು, ಆ ಶಿಕ್ಷೆ ಗುರಿಪಡಿಸ್ಬೇಕು ಅಂತ ಕೇಳ್ಕೊತಾ ಇದೀವಿ. ಈಗ ಶಾಸಕರಾದಂಥ ಹರೀಶ್ ಗೌಡ್ರು ಅವರು ಕೂಡ ಬೆಳಗ್ಗೆ ಫೋನ್ ಮಾಡಿದ್ರು, ಏನು ಇವು ಘಟನೆಗಳು ಅಂತ ಹೇಳಿದಾನೆ. ಅವ್ರು ಈ ರೀತಿ ಆಗಿದೆ ಅಂತ ಹೇಳಿದಾಗ ನಾನು ಕೂಡ ಬರ್ತೀನಿ, ಬೆಂಗಳೂರಿಗೆ ಹೋಗಿದ್ದೀನಿ ಅಂತೇಳಿ ಈಗ ಶಾಸಕರು ಹರೀಶ್ ಗೌಡ್ರು ಕೂಡ ಈ ಸ್ಥಳಕ್ಕೆ ಬರ್ತಾ ಇದ್ದಾರೆ. ಮತ್ತು ಮಾಜಿ ಶಾಸಕರಂತ ನಾಗೇಂದ್ರರವರು ಅವರು ಕೂಡ ಬಂದಿದ್ದಾರೆ. ಅವರು ಕೂಡ ಇಂಥವ್ರಿಗೆಲ್ಲ ಸಹಕಾರ ಕೊಡೋದು ಬೇಡ, ನಾವೇನು ಮಾಡಬೇಕು ಅಂತ ಹೇಳಿ ಮಾಡ ಮಾತಾಡೋಗಿದ್ದಾರೆ. ಹಾಗಾಗಿ ಈಗ ಶಾಸಕ ಹರೀಶ್ ಗೌಡ್ರು ಕೂಡ ನಾವು ದೂರನ್ನ ಸಲ್ಲಿಸ್ತಾ ಇದೀವಿ.
ಸರ್, ಯಾವಾಗಿಂದ ಇವರು ಈ ಥರದ್ದು ತೊಂದರೆಗೆ?
ನಾವು ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ಈ ಐದು ಜನ ಮಕ್ಕಳುಗಳು ತೊಂದರೆ ಕೊಡ್ಕೊಂಡ್ ಬರ್ತಾ ಇದ್ದಾರೆ. ಮತ್ತೆ ಈ ಮೋಡಾರಾಮ್ ಅಂತ ಹೇಳಿದ್ದಾರೆ, ಅವ್ರು ಎಪ್ಪತ್ತೈದು ವರ್ಷ ಆಸುಪಾಸು ಇರ್ತಕ್ಕಂಥವ್ರು. ಇವ್ರ ಮೇಲೆ ಈ ಹಿಂದೆ ಕೋಟಾ ನೋಟನ್ನ ವ್ಯವಹಾರ ಮಾಡ್ತಿದ್ರು ಅಂತ ಹೇಳಿದ್ರೆ ಆಪಾದನೆಯಾಗಿ ಕೇಸು ಕೂಡ ಇದೆ ಅಂತಕ್ಕಂಥ ವಿಚಾರಗಳು ಕೂಡ ಬಹಿರಂಗವಾಗಿ ಎಲ್ಲರೂ ಕೂಡ ಮಾತಾಡ್ತಾ ಇದ್ದಾರೆ.
ಪೊಲೀಸ್ ಇಲಾಖೆ ಕಣ್ಮುಚ್ಚಿ ಕೂತಿದ್ಯಾ ಅಂತ ಹೇಳಿ.
ಪೊಲೀಸ್ ಇಲಾಖೆಯವರು ಕಣ್ಮುಚ್ಚ ಏನು ಕೂತಿಲ್ಲ. ಈಗ ನಾವು ದೂರು ಸಲ್ಲಿಸಿದ್ದೀವಿ, ನಾವು ದೂರು ಸಲ್ಲಿಸಿದ್ರ ಆಧಾರದ ಮೇಲೆ ಈಗ ಎಫ್ I R ಮಾಡಿದ್ದಾರೆ. ಆ ಕುಟುಂಬದ ಮೇಲೆ ಈಗ ರಮೇಶ್ ಮಾಲಿ ಮೇಲೆ ಹದಿನೈದು ಕೇಸ್ ಐತೆ, ಆ ಬಾಬು ಲಾಲ್ ಅಂತೇಳಿ ಅವನ ಮೇಲೆ ಕೇಸ್ ಐತೆ, ಮೂರ್ನಾಲ್ಕು ಕೇಸು. ಈ ವಿಕ್ರಮ್ ಮತ್ತೆ ಕೈಲಾಶು ಈ ಪೂರ್ತಿ ಐದು ಜನದ ಮೇಲೂ ಕೇಸ್ ಇದೆ. ಆಮೇಲೆ ಮೋಡಾರಾಮ್ ಮೇಲೆ ಈಗ ನಾವು ಕೊಡ್ತಕ್ಕಂಥ ದೂರನ್ನ ಅವ್ರು ತಗೋತಾರೆ. ಈಗ ಅವರು ಸುಮ್ ಸುಮ್ಮನೆ ದುಡ್ಡು ಕೊಡ್ತಾರೆ. ನನ್ನ ಮೇಲೂ ಕೂಡ ದೂರು ಕೊಟ್ಟರು, ಎನ್ ಸಿ ಆರ್ ಮಾಡಿದ್ರು, ಅದನ್ನ ಪ್ರೈವೇಟ್ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದ್ದಾನೆ, ಇದು ಮಾಡಿದ್ರು. ಕೊನೆ ನಾನು ಹೈಕೋರ್ಟ್ಗೆ ಹೋಗಿ ಸ್ಟೇ ತಗೊಬಂದೆ ನಾನು. ಯಾಕಂದ್ರೆ ಇವ್ರು ಯಾವ ರೀತಿ ಅಂತ ಹೇಳಿದ್ರೆ, ಈ ಮಾಡೋ ಕೆಲಸ ಇಲ್ದವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಈ ರೀತಿ ನಾನಾ ಮಾರ್ಗಗಳನ್ನ ನೋಡ್ಕೊಂಡು ತೊಂದರೆ ಕೊಡ್ತಕ್ಕಂಥದ್ದು ಮಾಡ್ತಿದ್ದಾರೆ.
ಈಗ ಈ ಹೋರಾಟಗಾರನ, ಕನ್ನಡ ಹೋರಾಟಗಾರನ, ರೈತರುಗಳನ್ನ ಪೊಲೀಸರು ಹಿಡಿದು ಒಳಗಾಕ್ಬಿಡ್ತಾರೆ. ಇಪ್ಪತ್ತು ವರ್ಷದಿಂದ ಇದೇ ಪೊಲೀಸರು ಇರೋಂಥವ್ರು ಗಡೀಪಾರ್ ಮಾಡಕ್ಕಾಗಲ್ವಾ? ಇಲ್ಲ ಅವ್ರ ಮೇಲೆ ಶಿಸ್ತುಬದ್ಧ ಕ್ರಮ ಕೈಗೊಳ್ಳಕ್ಕಾಗಲ್ವಾ?
ಖಂಡಿತ ಖಂಡಿತ ಇದನ್ನೆಲ್ಲ ಗಮನಿಸಿ ಅವ್ರನ್ನ ಗಡೀಪಾರು ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಒಂದು ಹಕ್ಕು ಒತ್ತಾಯ. ಯಾರ್ದು? ವರ್ತಕರ್ದು ಮತ್ತು ದೇವರಾಜ್ ಮೊಹಲ್ಲಾ ನಿವಾಸಿಗಳು. ದೇವರಾಜ್ ಮೊಹಲ್ಲಾ ವಿಜಯನಗರ ಫಸ್ಟ್ ಸ್ಟೇಜ್ ಆದರೆ ಒಂದು ಮೂವತ್ತು ಇಪ್ಪತ್ತು ವರ್ಷ ಸೃಷ್ಟಿ ಆಯಿತು. ಫಸ್ಟ್ ಸ್ಟೇಜ್ ಒಂದು ನಲವತ್ತು ವರ್ಷ ಸೃಷ್ಟಿ ಆಯಿತು. ರಾಮಕೃಷ್ಣ ನಗರ ಒಂದು ಎಪ್ಪತ್ತು ವರ್ಷ ಎಂಬತ್ತು ವರ್ಷ ಸೃಷ್ಟಿ ಆಯಿತು. ದೇವರಾಜ್ ಮೊಹಲ್ಲಾ ಸೃಷ್ಟಿಯಾಗಿದೆ ಮಹಾರಾಜರ ಆಡಳಿತದ ಅವಧಿಯಲ್ಲೇ. ದೇವರಾಜ್ ಮೊಹಲ್ಲಾ ಬೆಳ್ಳಿಕಟ್ಟೆ ಮಿಷನ್, ಮ್ಯಾಗಲ್ ಮಿಷನ್, ಕೆಳಗಲ್ ಮಿಷನ್ ಅಂತ ಹೇಳಿದಾನೆ. ಇದು ಸೃಷ್ಟಿಯಾಗಿರ್ತಕ್ಕಂಥ ಇಲ್ಲಿ ಎಲ್ಲ ನಿವಾಸಿಗಳು ಕೂಡ ಇದನ್ನ ಪೊಲೀಸ್ ಇಲಾಖೆಯವ್ರನ್ನ ಗಡಿಪಾರ್ ಮಾಡಿ ಅಂತ ಹೇಳಿದ್ವಿ. ಆತ ಅವರನ್ನ ಗಡಿಪಾರ್ ಮಾಡಲಿಲ್ಲ ಅಂದ್ರೆ ನಾವು ಬೇರೆ ರೀತಿ ಹೋರಾಟಗಳನ್ನ ಮಾಡೇ ಮಾಡ್ತೇವೆ.
ಸರ್, ಇಷ್ಟು ದಿನ ಏನಕ್ಕೆ ಸುಮ್ಮನೆ ಇದ್ರು ಜನಗಳು? ಈಗ ಇದ್ದಕ್ಕಿದ್ದಂಗೆ ಯಾಕೆ ದಂಗೆ ಎದ್ರು?
ಸರಿ, ಈಗ ಏನಾಗುತ್ತೆ ಅಂದ್ರೆ ಒಂದು ತಾಳ್ಮೆ ಇರುತ್ತೆ. ಕೆಸರಿಗೆ ಕಲ್ಲು ಹೊಡೆದು ಕಲ್ಲಾರ್ಸ್ ಮಕ್ಕಳ ಮೇಲೆ ಗಲೀಜ್ ಮಾಡ್ಕೊಳಕ್ಕಾಗಲ್ಲ ಅಂತ ಹೇಳಿದಾನೆ. ಸುಮ್ಮನೆ ಈಗ ಬ್ಲ್ಯಾಕ್ ಎಷ್ಟು ಎಷ್ಟು ಸಲ ಅವರು ಎಷ್ಟು ದುಡ್ಡು ಕೊಡ್ಬೋದು ಅವರು? ಇಪ್ಪತ್ತು ಸಾವಿರ, ಐವತ್ತು ಸಾವಿರ, ಲಕ್ಷ, ಎರಡು ಲಕ್ಷ ಪದೇ ಪದೇ ತೊಂದರೆ ಕೊಟ್ಟಾಗ ಏನಾಗುತ್ತೆ ಅಂದ್ರೆ ಅವರು ರೊಚ್ಚಿಗೆದ್ರು. ಈಗ ಅವರೆಲ್ಲರೂ ಕೂಡ ನಮ್ಮ ಹತ್ರ ಬಂದು ನಿನ್ನೆ ರಾತ್ರಿ ಹೇಳ್ಕೊಂಡಾಗ ಅವ್ರು ನೋವು ನೋಡಿ ಇವತ್ತು ನೋಡಿ ಈಗ ಬೆಳಗ್ಗೆನೂ ಸಭೆ ಸೇರಿದೆ, ಈಗ ಸಾಯಂಕಾಲ ಶಾಸಕ ಹರೀಶ್ ಗೌಡ್ರು ಬರ್ತಿದ್ದಾರೆ ಅಂತ ಹೇಳಿದಾನೆ. ಇವಾಗ ಅಲ್ಲಿ ನೂರಾರು ಸಂಖ್ಯೆಯಲ್ಲಿ ಬಂದು ಸೇರಿದ್ದಾರೆ. ಆ, ನಾವು ಈಗ ಅದೇ ನಮ್ಮ ಮನವಿ ಏನಂತ ಹೇಳಿದ್ರೆ ಇವನ್ನ ಗಡಿಪಾರು ಮಾಡಬೇಕು.
ಸರ್, ಈಗ ನಿಮ್ಮ ವಿರುದ್ಧನೇ ಅವರು ಪ್ರೆಸ್ ಮೀಟ್ ಮಾಡಿದ್ದಾರೆ ಇವತ್ತು.
ಹ್ಮ್
ಯಾರು ನೀವೇನು ಹೇಳಿದ್ರಿ ಮೂಡೋರು ಅಂತ, ನಿಮ್ಮ ಪ್ರಶಾಂತ್ ಗೌಡ ಅನ್ನೋ ವಿಚಾರ ಹೆಸರಿಟ್ಕೊಂಡೇ ನಿಮ್ಮ ಮೇಲೆ ಪ್ರೆಸ್ ಮೀಟ್ ಮಾಡಿದ್ದಾರೆ.
ಸರ್, ಈಗ ಏನಾಗಿದೆ, ನಾನು ನ್ಯಾಯದ ಪರವಾಗಿ ಮಾತಾಡ್ತಿದ್ದೀನಿ, ಹಾಗಾಗಿ ಅವ್ರಿಗೆ ಇಲ್ಲಿ ತಪ್ಪಿಸ್ಕೊಳ್ಳೋಕೆ ಯಾವುದು ದಾರಿ ಇಲ್ಲ. ನಾನು ಅವ್ರ ಪ್ರೆಸ್ ಮೀಟ್ ಮಾಡಿರೋದ್ರಲ್ಲಿ ಸತ್ಯತೆಗಳಿದ್ರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ನಾನು ಕೇಸ್ ಕಂಪ್ಲೇಂಟ್ ಮಾಡಿ ದೇವಸ್ಥಾನ ಉಳಿಸ್ತಂಥ ಸಂದರ್ಭದಲ್ಲಿ ಕೇಸ್ ನಡೀತೈತೆ, ಈವರೆಗೂ ಕೂಡ ಕೋರ್ಟಾಗಿ ತಿರುಗ್ತಿದ್ದಾರೆ. ಹಂಗಾರೆ ಕಾನೂನು ಕಣ್ಮುಚ್ಕೊಂಡು ಕೂತಿದ್ಯಾ? ಅವ್ರು ತಪ್ಪಿತಸ್ಥರಾಗಿರೋದ್ರಿಂದನೇ ಈಗ ಹನ್ನೆರಡು ವರ್ಷದಿಂದ ಅವ್ರಿಗೆ ಬೇಲ್ ಸಿಕ್ಕಿಲ್ಲ, ಇನ್ನೊಂದಾಗಿಲ್ಲ. ಹಾಗಾಗಿ ಅದನ್ನೆಲ್ಲ ಅರ್ಥ ಮಾಡ್ಕೊಬೇಕು. ಸಾರ್ವಜನಿಕರಿಗೆ ದಿಕ್ತಪ್ಪಿಸಕ್ಕಂಥ ಕೆಲಸವನ್ನು ಮಾಡ್ತಾವ್ರೆ. ಅದು ಸಾರ್ವಜನಿಕರು ಇಂಥವ್ರಿಗೆ ಸಹಕರಿಸ್ಬಾರ್ದು, ಮಾಧ್ಯಮದವರು ಕೂಡ ಇಂಥವ್ರಿಗೆ ಸಹಕರಿಸ್ಬಾರ್ದು, ಇಂಥವ್ರಿಗೆ ಬಹಿಷ್ಕರಿಸ್ಬೇಕು ಅಂತ ನಾನು ಮಾಧ್ಯಮದವ್ರಲ್ಲಿ ಮನವಿ ಮಾಡ್ತೀನಿ. ನಾನು
ಸರ್, ಯಾವ ನಿಟ್ಟಿನಲ್ಲಿ ಈ ಜಾಗನ ಅವರು ಅವ್ರದ್ದು ಅಂತ ಕ್ಲೈಮ್ ಮಾಡ್ತಾ ಇದಾರೆ ಅಂತ ಹೇಳಿ.
ಬಾಡಿಗೆಗೆ ಬಂದು ದೇವಸ್ಥಾನ ಕೇಳ್ಕೊಂಡಿರ್ತಾರೆ, ಅವ್ರೇನೋ ಮಾಡ್ಲಿ ಅಂತ ಕೊಟ್ಟಿರ್ತಾರೆ, ಅದನ್ನೇ ದೊಡ್ಡ ವಿಚಾರ ಮಾಡ್ಕೊಂಡಿದ್ದಾನೆ. ಇಲ್ಲಿ ಸೇರ್ಕೊಂಡು ದೇವಸ್ಥಾನ ಅಂತಂದಾಗ ಗೊತ್ತಲ್ಲ, ಅದನ್ನ ಯಾರು ಬಿಡ್ಸೋಕ್ಕಾಗಲ್ಲ ಅಂತ ಹೇಳಿದ್ದಾನೆ. ಹಾಗಾಗಿ ದೇವಸ್ಥಾನದ ಗುರುಗಳಿಗೆ ಎದುರಿಸ್ಕೊಂಡಿದ್ದಾನೆ, ಇಷ್ಟು ವರ್ಷ ಮಾಡ್ತಿದ್ರು. ಈಗ ದೇವಸ್ಥಾನದ ಪರವಾಗಿ ಎಲ್ಲ ಸಾರ್ವಜನಿಕ ನಿಂತಿರೋದ್ರಿಂದ ಈಗ ಒಂದು ಹಂತದಲ್ಲಾಗಿದೆ.
ಹೋರಾಟ ಯಾವ ರೀತಿ?
ಕಾನೂನು ರೀತಿ ಇದೆ ಅಷ್ಟೇ. ನಮ್ಮ ನಮ್ಮ ಹೋರಾಟ ಬರೀ ಕಾ ಏನು ಕಾನೂನು ಇದೆ ಕಾನೂನು ರೀತಿ ಹೋರಾಟ ಮಾಡ್ತೀವಿ. ಈಗ ನಮ್ಮ ಶಾಸಕರು ಹರೀಶ್ ಗೌಡರು ಬಂದಿದ್ದಾರೆ, ಅವರು ಕೂಡ ಬೆಳಗ್ಗೆ ಮನವಿ ಮಾಡಿದ್ದು. ಈಗಲೂ ಕೂಡ ಇಲ್ಲಿ ಇರ್ತಕ್ಕಂಥ ವರ್ತಕರೆಲ್ಲ ನಾವು ಅವ್ರಿಗೆ ಮನವಿ ಮಾಡ್ತೇವೆ. ನಾವು ಈಗ ಅವರು ನಮಗೆ ಸ್ಪಂದಿಸ್ತಾರೆ ಅಂತ ನಂಬಿಕೆ ನಮಗಿದೆ. ನಮ್ಗೆ.